Guys, ನಾ ಬಂದ ನಮ್ಮ ಫ್ರೆಂಡ್ ಕಡೆ ಇದ್ ನೋಡ್ರಿ, ನಮ್ಮ ಫ್ರೆಂಡ್ ಹೊಂಟಿದ. ಒಂದ್ ಬ್ಲಡ್ ಟೆಸ್ಟ್ ಮಾಡಕ್ ಕೊಡೋದಿತ್ರಿ. ಬ್ಲಡ್ ಟೆಸ್ಟ್ ಕೊಟ್ಟೇನ್ರಿ ಟೆಸ್ಟಿಂಗ್. ಇವ್ ನೋಡ್ರಿ, ಇವ್ ಕೆಲಸದಾಗ ಅಟ್ಟೆ ಇವ್ ಫೋನ್ ಹಚ್ತಾರ, ನಾವ ಎಲ್ಲಾರ ಹಚ್ಚಂಗಿಲ್ಲ. ಹೇಗ ನಮಸ್ಕಾರ ಕರ್ನಾಟಕ ಮಂದಿ, welcome to my new vlog. ಇವತ್ತು ನೋಡ್ರಿ, ಮುಂಜಾನೆ ತಯಾರಾಗಿ ಕೆಲಸದ್ ಮಾಡಿ ಫ್ರೆಶ್ ಆಗಿ ವಾಕಿಂಗ್ ಮಾಡೋದೇನ್ರಿ ಸ್ವಲ್ಪ. ಯಾಕಂದ್ರೆ ಇವತ್ತು ಲೌಕರ್ ಹೋಗಿಲ್ಲ ಮುಂಜಾನೆ ಕೆಲ್ಸಕ್ಕ, ಯಾಕೋ ಮೈ ಕೈ ಭಾಳ ಅನಿಸ್ತದ, ಅದಕ್ಕೂ ವಾಕ್ ಮಾಡೋದೇನ್ರಿ. ಇದ್ ನೋಡ್ರಿ, ಒಂದ್ ಸೈಕಲ್ ತಗೊಂಡ್ ತಿರುಗಾಡದ್ರ ಇಲ್ಲಿ, ಸೈಕಲ್ ಓಡ್ಸೋದ್ರು. ಇವ ಒಬ್ಬ ಇಲ್ಲದ ನೋಡ್ರಿ, ಇವ ಬಂದ. ಈಗ ಒಂದ್ ಸ್ವಲ್ಪ ವಾಕ್ ಮಾಡಿದ್ರಿ, ಮತ್ ಮನಿಗ್ ಹೋಗಿ ನಾಷ್ಟಾ ಆದ್ಮೇಲೆ ಮತ್ತೆ ಕೆಲ್ಸಕ್ಕೆ ಹೋಗೋಣ. ಏ ಆರಾಮ್ಸೆ.
पापा देखो मैं कितनी तेज चलाता हूँ, दिखाओ आपको।
दांत भी टूट जाएंगे उतनी तेज. ಈ ಕಿಡಿ ಈ ಕಿಡಿ ಗಾಯಪ್ ಆದ್ರ ನೋಡ್ರಿ. ಗೈಸ್, ನಾ ಬಂದ ನಮ್ಮ ಫ್ರೆಂಡ್ ಕಡೆ ಇದ್ ನೋಡ್ರಿ, ನಮ್ಮ ಫ್ರೆಂಡ್ ಹೊಂಟಿದ. ಒಂದ್ ಬ್ಲಡ್ ಟೆಸ್ಟ್ ಮಾಡಕ್ ಕೊಡೋದಿತ್ರಿ, ಅದಕ್ಕೆ ಬ್ಲಡ್ ಟೆಸ್ಟ್ ಮಾಡಕ್ ಬಂದೇನ್ರಿ. ಇವ್ ನಮ್ ಚಡ್ಡಿ ದೋಸ್ತ್ ನೋಡ್ರಿ, ಮೂರನೇ ಇದನ್ನ ಒಂದ್ ಕ್ಲಾಸ್ ದಾಗ ಇದ್ದೇವ್ ನಾವ. ಬ್ಲಡ್ ಟೆಸ್ಟ್ ಕೊಟ್ಟೇನ್ರಿ ಟೆಸ್ಟಿಂಗ್. ಇವ್ ನೋಡ್ರಿ, ಇವ್ ಕೆಲಸದಾಗ ಅಟ್ಟೆ ಇವ್ ಫೋನ್ ಹಚ್ತಾರ, ನಾವ ಎಲ್ಲಾರ ಹಚ್ಚಂಗಿಲ್ಲ. ಸದಾ ಚಾ ಚಾ ತಂದ್ಗ ಬಿನ್ನಾರಕ್ಕೆ. ಹಾ, ಚಾಗಿ ಕಾಯನಪ್ಪ. ಈಗ ಮನಿಗ್ ಹೋಗಿ ನಾಷ್ಟಾ ಮಾಡಿ ಕೆಲ್ಸಕ್ಕೆ ಹೋಗ್ರಿ, ಟೈಮ್ ಭಾಳ ಆಗೈತಿ.
ये कहते
ಮನಿಗ್ ಬಂದೇನ್ರಿ, ನಾಷ್ಟಾ ಮಾಡ್ಕೊಂಡ್ ಟೈಮ್ ಸಿಗಲಿಲ್ಲ. ಸ್ಕೂಲಿಗೆ ಟೈಮ್ ಆಗೈತಿ, ಇವ್ರು ತಯಾರಾಗಿರು.
ये अलग क्यों लग रहा है थोड़ा?
ಇವ್ರು ನೋಡ್ರಿ, ಬರೋದಾಗಂದ್ರ ತಯಾರಾಗಿ ಕೂತಿರೋರ. ಟೈಮ್ ಆಗೈತಿ, ಹತ್ತು ಆಗೈತ್ರಿ. ಸ್ಕೂಲಿಗೆ ಟೈಮ್ ಆತ್ರಿ ಇವತ್ತೆಲ್ಲ. ಮೈಸೂರ್ ಪಾಕೆಟ್ ತಿನ್ನಿ ಗಡಬಡ್ಯಾಗ, ನೇನ್ ತಗೊಂಡ್ ಬಂದಿದ್ದು ಚಂದ ಹೇಳಿ.
लिखते है ना, रुको
ಬಟ್
पापा, मेरे पास पाँच रुपए, मैं कुछ लूंगा।
ಹ್ಮ್ ಚಲ್ ಜಲ್ದಿ ತೇರುಗಿ.
येते थांब म्हणलो मी मनात.
ಸಾಲಿ ಬಿಟ್ಟು ಸಿದ್ಧ ಕೆಲಸ ಹೋಗಿ ನೋಡ್ರಿ.
येते थांब म्हणलो मी मनात. काय करणार आहे मी?
सकाळी नायकचा व्हिडिओ टाकला, बघितलास?
नाही.
हा.
ಎಲ್ಲರೂ ಬಂದು ಕೆಲಸ ಚಾಲು ಮಾಡಿದರು, ನಾವೇನ ಬ ಹಿಂದಿದೀವಿ ರೀ. ಅರಿವು ಬದಲಾಯಿಸಿ ಹೋಗಿ ಕೆಲಸ ಚಾಲು ಮಾಡ್ತೀವಿ ನಾವು. ಈಗ ಟೈಮ್ ಆಗಿತ್ತು ಭಾಳ. ಡಿಪೋಸ್ ಕಿತ್ತಿದಲ್ಲ ಹುಸುಕ್ ತೊಗೊಂಡ್ ಬರಂಗಿಲ್ರಿ ಸುಮ್ಮನೆ, ಮತ್ತೆ ನಮಗ ಒಯ್ತಾವ ಅದ್ರ ತರ ಯಾಕೆ ಸುಟ್ಟಿ ಮಾಡಿದ್ರಿ ಹಂಗ ಹಿಂಗ ಅಂತ. ಏನಾದ್ರು ಹುಸುಕ್ ಬಂದಿಲ್ಲ ನೋಡ್ರಿ. ಮತ್ತ್ ಜರ ಕೆಲ್ಸ ಕಮ್ಮಿ ಆತು, ಕೆಲ್ಸ ಇಟ್ಟಾತು ಅಟ್ಟಾತು, ಮತ್ತೆ ಹಂಗೆ ನಾವು ಹಿಂಗಾಗಿ ಕೆಲಸ ಮಾಡಕ್ ಮನ್ಸ್ ಬಿ ಆಗಂಗಿಲ್ರಿ ನಮ್ಗೆ. ನೀವು ನೋಡ್ರಿ ನಮ್ಮ ಗಂಡಾಳ್ ನೋಡ್ರಿ, ಅದು ಗಂಡಾಳ್ ಬಾರದ ನೋಡ್ರಿ. ನೋಡ್ರಿ ಹೆಂಗದ ವಾಂಡ. ಹಾ ಜೂಮ್ ಕರಿ ಚಲ್ಲಿ. ಅರಿ ಬದ್ಲಾಸ್ ತಯಾರ ಇದನ್ರಿ. ರೇಜೆಟ್ ತಗೊಂಡ್ ಹಿಡಿದವನು ಗಿಲಾವ್ ಮಾಡೋದಿತ್ತು ನಮಗ್ ಗಾಡಿ. ಹುಡುಗ ಸುಳ್ಳು ಮಕ್ಕಳು ಯಾರ್ದಾರ ಚಾಕ್ಲೇಟ್ ತಗೊಂಡ ಯಾವ್ದಾರ ಮನಿ ಮಸೂತಿ ಮಾಡಾರ.
ಐಟಮ್ ಚಾಕ್ಲೇಟ್ ಇದೆ.
ಪಗಡ್ರಿ ಲೇ ರೇಜ.
बोलो मोहम्मद भाई.
ಇದ ಗಾಡಿ ಮಾಡೋದೈತಿ ನೋಡ್ರಿ ಅವತ್ ನಮಗ ಪೂರ್ತಿ ತಳತಗ ಐತ್ರಿ. ಇದು ಗಾಡಿ ಮುಗ್ಸೋದ್ ಸೊಟ್ಟಿ ಇದನ್ ಗಾಡಿ ಇವತ್ ಮುಗಿಯಂಗಿಲ್ಲ ಚಂದಕ ನಾಳೆ ಜರ ಆತೈತಿ.
अर्धा अर्धा करा तुम्हाला सिमेंट जमाने जान माझा ए अर्धा अर्धा लेको.
ಕೆಲ್ಸ ಸುಟ್ಟಿ ಆತ್ರಿ. ಅರಿ ಬದಲಾಸ್ ಫಸ್ಟ್ ಕ್ಲಾಸ್ ತಯಾರದು. ಇದ್ ನೋಡ್ರಿ ನಮ್ಮ ಅಮ್ಮದ ಬಾಯ್ ಓಡಾದರು.
अरे बाबा मेरा वर्षा काढी तो ए रिक्षा में बोलले के या अहमद भाई सूरज मग
ಆಯೇ ಟೈಮ್ ಭಾಳ ಆಗೈತ್ರಿ. ಟೈಮ್ ಗಿದ್ದಲ್ರಿ ನಿಮ್ಮ ಏಳು ಆಗೈತ್ರಿ ಈಗ. ಮನಿಗ್ ಹೋಗೋನು ಟೈಮ್ ಆಗೈತಿ.
ಏಳು ಆಗೈತ್ರಿ ಈಗ. ಮಾಲಕ ವಡಾಪಾವ್ ಎಲ್ಲ ಬಂದದ ಈಗ.
ಹಾ ಅರ್ಬ ಜನ ಅದ ನಿನ್ನ ಮಾಲಕ ಇದ.
ಮಾಲಕ ಮಾಲಕ್ ಗಿಂದಾಬ.
ಹಾ ಅಮ್ಮದ್ ಬಾಯ್ ಜರ ತಾಪತ್ರಿ ಕೇಳ್ರಿ ಅನ್ನ. ಹಾ ಬೋಲೋ. ಹಾ ಹಾ ಬೇಗ ಬಾರ್ ಬೋಲೋ.
ಮಾಲಕ್ ಡೈರಿ ಮಿಲ್ಕ್ ಚಾಕ್ಲೇಟ್ ತಂದಿ.
ಕೆಲಸ ಮುಗ್ಸ್ಕೊಂಡ್ ಮನಿ ಹೊಂಟೇನ್ರಿ. ಅನ್ಕತ್ತಾಗ ಅನ್ನ ಕರ್ದ ಶಿವಣ್ಣ. ಇದ್ ನೋಡ್ರಿ ಬಡ್ಡೆ ಐತಿ ವಕೀಲ್ ಸಾಹೇಬ್ರದ. ಎಲ್ಲಾರು ಬಂದಾರು, ನಾಗಣ್ಣ ಬಂದಾರ್ರಿ, ಮುತ್ತಣ್ಣ ಬಂದಾರು. ಇದ್ ನೋಡ್ರಿ ವಕೀಲ್ ಸಾಹೇಬ್ರು ಕೂತಾರ್ರಿ, ಅವ್ರದ್ದು ಬಡ್ಡಿ ಐತಿ. ಕೇಕ್ ಅದೆಲ್ಲ ತಂದಾರ್ರಿ. ಈಗ ಕೇಕ್ ಕಟ್ ಕಟ್ ಮಾಡೋದೈತಿ. ಇದ್ ನೋಡ್ರಿ ಕೇಕ್ ಕಟ್ ಮಾಡಿದ್ರು, ಎಲ್ಲಾ ಮಾಲೆ ಅರ್ಪಣೆ ಮಾಡ್ರು. ಫಸ್ಟ್ ಕ್ಲಾಸ್ ಎಲ್ಲಾರು ಗಿಚ್ಚಾಗಿ ಫೋಟೋ ತಕೊಳದರು. ನಾ ವಿಡಿಯೋ ಮಾಡೋದೇನೋ. ಇದ್ ನೋಡ್ರಿ ಎಲ್ಲ ಮುಗ್ಸ್ಕೊಂಡ್ ಮನಿಗ್ ಹೊಂಟೇನ್ರಿ. ಇವ್ರು ನೋಡ್ರಿ ಹದಾಯಿ ಸಿಕ್ರು, ನಡ್ಕೋತ ಹೊಂಟ್ರಿ ಡಾನ್ಸ್ ಕ್ಲಾಸ್ದಿಂದ. ಯಾಕಂದ್ರೆ ಇವತ್ತು ನಂಗೆ ಬಡ್ಡೆದಾಗ ಹೋಗಿ ಬರಕ್ಕೆ ಟೈಮ್ ಆತು, ಅದಕ್ಕೆ ಅವ್ರು ನಡ್ಕೋತ ಹೊಂಟ್ರು. ಇವ್ರಿಗೆ ಕುಣ್ಸ್ಕೊಂಡ್ರಿ ಗಾಡಿ ಮ್ಯಾಗ. ಈಗ ಮನಿಗೆ ಹೋಗುನು. ಮನಿಗೆ ಹೊಂಟೇನ್ರಿ. ಮತ್ತು ನಂಗೆ ನೆನಪು ಬತ್ತು, ನಂಗೆ ಯಮ್ಮಾದವ್ರು ಫೋನ್ ಹಚ್ಚಿರು, ನನ್ನ ಬರ್ಡ್ಸ್ ಬಂದಿದ್ದು ರೀ, ತೊಗೊಂಬರಕ್ಕೆ ಹೋಗಿತ್ತು. ಇದು ನೋಡ್ರಿ ನಾ ಬಂದು ಸಿದ್ಧ ಪಾಟೀಲ್ ಕಮ್ಯುನಿಕೇಷನ್ಗೆ. ನಾ ಖಾಯಂ ಇಲ್ಲೇ ಬರ್ತೇನೆ ರೀ, ಬೇರೆ ಅಂಗಡಿಗೆ ಹೋಗಂಗಿಲ್ಲ. ಯಾಕಂದ್ರೆ ಕಸ್ಟಮರ್ ಸರ್ವಿಸ್ ಚಲೋ ಐತ್ರಿ, ಎಕ್ದಮ್ ಬೆಸ್ಟ್ ಅದಾರ ರೀ ಓನರ್ ಭೀ. ಇವ್ರ ಸರ್ವಿಸ್ ಭೀ ಚಲೋ ಕೊಡ್ತಾರೆ ರೀ. ಈಗ ನಾನು ನೋಡ್ರಿ ಬಟ್ ಡ್ಯಾಮೇಜ್ ಆಗಿದ್ದು ರೀ. ಈಗ ಒಂದು ಮೂರ್ನಾಲ್ಕು ದಿವ್ಸ ಹಿಂದೆ ಕೊಟ್ಟೇನಿ ರೀ, ಈಗ ಚೇಂಜ್ ಆಗಿ ಬಂದ್ರೆ ನಾನು ಬಡ್ಸ ಕಂಪ್ನಿದಿಂದ.
एकदम वाईट वाईट खाना ನಿಂದ ಬರ್ತೈತಿ ನೋಡಪ್ಪ ಎಲ್ಲ.
ಇದು ನೋಡ್ರಿ ರೋಹಿತ್ ಬಿಲ್ ಮಾಡದನ್ರಿ. ಇದು ನೋಡ್ರಿ ಬಂದವು. ನೀವು ಬರ್ರಿ ಅಂಗಡಿಗೆ ವಿಸಿಟ್ ಮಾಡಿರಿ, ಕಸ್ಟಮರ್ ಸರ್ವಿಸ್ ಚಲೋ ಐತ್ರಿ, ಎಕ್ದಮ್ ಬೆಸ್ಟ್ ಐತ್ರಿ.
ಅದ್ರಾಗ ನಿಮಗೆ ಮತ್ತೊಂದು ಏನರಪ್ಪ ಅಂದ್ರೆ ಎಕ್ಸ್ ತ್ರೀ ಹಂಡ್ರೆಡ್ ಬಂದೈತಿ ನೋಡ್ರಿ. ಇವರಲ್ಲಿ ಸ್ಟಾಕ್ ಐತ್ರಿ. ಎಕ್ಸ್ ತ್ರೀ ಹಂಡ್ರೆಡ್ ಡಮ್ಮಿ ಬಿ ಐತಿ ನೋಡ್ರಿ. ಬಂದು ವಿಸಿಟ್ ಮಾಡಿರಿ, ಆಫರ್ ಭೀ ಕೊಡ್ತಾರೆ ರೀ, ಚಲೋ ಅಂತದ. ಇದು ನೋಡ್ರಿ, ಪಬ್ಲಿಕ್ ಫುಲ್ ಐತಿ, ಪಬ್ಲಿಕ್ ಡಿಮಾಂಡ್ ಐತ್ರಿ. ಅದಕ್ಕೆ ನೀವು ಬಂದು ವಿಸಿಟ್ ಮಾಡಿರಿ. ನೋಡ್ರಿ, ನಮ್ಮ ಮಾಲಕರು ನಿಂತಾರೆ ನೋಡ್ರಿ ವಜನ್ದಾಗ. ಇದು ನೋಡ್ರಿ, ನನ್ನ ಬರ್ಡ್ಸ್ ಬಂದಾವ. ಇವ್ ನೋಡ್ರಿ ಬಾಡ್ಯ. ಬರ್ಡೇ ಮುಗಿಸ್ಕೊಂಡು ಬರ್ಡ್ಸ್ ತೊಗೊಂಡೆಲ್ಲ ಮನೆಗೆ ಬನ್ರಿ. ಈಗ ರೆಸ್ಟ್ ಮಾಡೋಣ್ರಿ, ಯಾಕಂದ್ರೆ ಪೈಲಾನ್ ಸುಸ್ತು ಆಗೈತಿ ಮುಂಜಾನೆ ಕೆಲಸ ಮಾಡಿ. ಯಾಕಂದ್ರೆ ನಮ್ಗೆ ಕೆಲಸ ಹಂಗೈತಿ, ಕೆಲಸ ಮಾಡಿ ಮೇಲೆ ಸುಸ್ತು ಆಯ್ತೈತಿ. ವಿಡಿಯೋ ಚಲೋ, ಈ ವಿಡಿಯೋ ಇಲ್ಲೇ ಮುಗ್ಸೋಣ್ರಿ. ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟು ಮಾಡಿರಿ.